ಹೌದು, ನೀವು ನೋಡ್ತಿರೋ ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು ಚಿಕ್ಕಬಳ್ಳಾಪುರ ನಗರದ ಆರನೇ ವಾರ್ಡ್ ದಿನ್ನೆ ಹೊಸಹಳ್ಳಿಗೆ ಹೋಗೋ ರಸ್ತೆ ಸ್ಲಂ ಏರಿಯಾದಲ್ಲಿ ಕಟ್ಟಿಕೊಂಡಿರೋ ಮನೆಗಳಲ್ಲಿ. ಇಲ್ಲಿ ಸುಮಾರು ವರ್ಷಗಳಿಂದ ಚರಂಡಿ ಹೂಳು ತೆಗೆಯದೆ ತುಂಬಿ ಹೋಗಿದೆ. ಮಳೆ ಬಿದ್ದರೆ ನೀರು ರಸ್ತೆಗೆ ಹರಿಯುತ್ತೆ. ಇಲ್ಲಿ ನಿರ್ಮಾಣ ಮಾಡಿಕೊಂಡಿರೋ ಮನೆಗಳ ಮಾಲೀಕರು ಚರಂಡಿಗಳಿಗೆ ಶೌಚಾಲಯದ ನೀರು, ಸ್ನಾನದ ನೀರು ಬಿಡ್ತಿದ್ದಾರೆ. ಚರಂಡಿ ಸ್ವಚ್ಛಗೊಳಿಸಲೆಂದು ನಗರಸಭೆ ಪೌರಾಯುಕ್ತರು ಅನಿಲ್ ಅನ್ನೋ ವ್ಯಕ್ತಿಗೆ ಗುತ್ತಿಗೆ ನೀಡಿ ಜೆಸಿಬಿಯಲ್ಲಿ ಸ್ವಚ್ಛಗೊಳಿಸಲು ಹೇಳಿದ್ದರು. ಅದರಂತೆ ಚರಂಡಿ ಮೇಲೆ ಹಾಸಿರುವ ಕಲ್ಲು ಚಪ್ಪಡಿಗಳನ್ನು ತೆಗೆದು ಸ್ವಚ್ಛಗೊಳಿಸುವ ಕೆಲಸವನ್ನ ಮಾಡ್ತಿದ್ದಾರೆ. ನಿನ್ನೆ ಕೆಲಸ ಮುಗಿಸಿ ಮನೆಗಳಿಗೆ ಹೋದ ಮೇಲೆ ರಾತ್ರಿ ಒಂದು ಗಂಟೆ ವೇಳೆಗೆ ಚರಂಡಿಗೆ ಅಂಟಿಕೊಂಡಂತೆ ಕಟ್ಟಿದ್ದ ಇಲ್ಲಿನ ವಾಸಿ ಅಫ್ಸರ್ ಪಾಷಾ ಮತ್ತು ನಾಸಿರ್ ಪಾಷಾ ಎನ್ನುವವರ ಮನೆಗಳ ಒಂದು ಕಡೆಯ ಗೋಡೆ ಕುಸಿದು ಬಿದ್ದಿದೆ. ಅದೇ ಮನೆಯಲ್ಲಿ ಮನೆ ವಾಸಿಗಳು ಮಲಗಿದ್ರು ಎನ್ನಲಾಗಿದೆ. ಗೋಡೆಗೆ ಅಂಟಿಕೊಂಡಂತೆ ಮತ್ತೊಂದು ಕೊಠಡಿಯಲ್ಲಿ ಮಲಗಿದ್ದರಿಂದ ಎಲ್ಲರೂ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆದರೆ ಮನೆಯಲ್ಲಿದ್ದ ಎಲ್ಲ ಸಾಮಾನುಗಳು ನಜ್ಜುಗುಜ್ಜಾಗಿವೆ. ಚಪ್ಪಡಿ ಕಲ್ಲುಗಳು ಮುರಿದು ಬಿದ್ದಿವೆ. ಆಹಾರ ಧಾನ್ಯಗಳು, ಗ್ಯಾಸ್ ಸ್ಟೌವ್, ನೀರಿನ ಟ್ಯಾಂಕ್ ಎಲ್ಲವೂ ನಾಶವಾಗಿ ಲಕ್ಷಾಂತರ ರುಗಳು ನಷ್ಟವಾಗಿವೆ. ಇದಲ್ಲದೆ ಇದೇ ಚರಂಡಿಗೆ ಅಂಟಿಕೊಂಡು ಕಟ್ಟಿಕೊಂಡಿರುವ ಮನೆಗಳ ಶೌಚಾಲಯಗಳು ಜಖಂಗೊಂಡಿವೆ. ಮನೆ ಕುಸಿದು ಬೀದಿಗೆ ಬಿದ್ದಿರುವುದರಿಂದ ಪರದಾಡುತ್ತಿರುವ ಮಾಲೀಕ ಅಫ್ಸರ್ ಪಾಷಾ ದಿಕ್ಕು ಕಾಣದಂತಾಗಿದ್ದಾನೆ.
ಸರ್, ಇದು ನಿನ್ನೆ ದಿವಸ ಕೆಲಸ ಮಾಡ್ತಾಯಿದ್ರು ನಗರಸಭೆಯಿಂದ ಬಂದು. ನಿನ್ನೆ ದಿವಸ ನಾವು ಹೇಳಿದ್ದೀವಿ, ಸ್ವಲ್ಪ ನಿಧಾನಕ್ಕೆಲ್ಲ ತೆಕ್ಕೊಳ್ಳಿ, ಸ್ವಲ್ಪ ಬಂಡೆಗಳೆಲ್ಲ ಸ್ವಲ್ಪ ನಿಧಾನಕ್ಕೆ ತೆಕ್ಕೊಳ್ಳಿ ಅಂತ. ಅವರು ಏನು ಹೇಳಿದ್ರು, ನಮ್ಮದು ಪ್ರೆಷರ್ ಇಲ್ಲ, ನಮಗೆ ಅಲ್ಲಿಂದ ಪ್ರೆಷರು, ನಾವು ಮಾಡ್ತೀವಂತ ಮಾಡಿದ್ದಾರೆ. ಸುಮಾರು ಒಂದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಎಲ್ಲ ಬಿದ್ದೋಗಿದೆ. ಎತ್ಕೊಂಡಿದ್ದೀವಿ. ಮನೆಯಲ್ಲಿರೋದು ದಿನಸಿ ಧಾನ್ಯಗಳು ಯಾವುದೂ ಇಲ್ಲ. ಅಲ್ಲಿ ಏನಾದರೂ ನಾವು ಮಲಗಿದಿದ್ರೆ ಮಕ್ಕಳು ಮರಿ ಯಾರು ಒಬ್ಬರು ಉಳಿತಾ ಇರಲಿಲ್ಲ.
ಇನ್ನು ಸ್ಥಳಕ್ಕೆ ಆಗಮಿಸಿದ್ದ ಪೌರಾಯುಕ್ತ ಮಂಜುನಾಥ್ ಸುಮಾರು ವರ್ಷಗಳಿಂದ ತುಂಬಿ ಹೋಗಿದ್ದ ಚರಂಡಿ ಸ್ವಚ್ಛಗೊಳಿಸೋಕೆ ಜೆಸಿಬಿಯಲ್ಲಿ ಕೆಲಸ ಮಾಡ್ತಿದ್ದೇವೆ. ಚರಂಡಿ ಮೇಲೆ ಒಂದಷ್ಟು ಜನ ಮನೆ ಗೋಡೆ ನಿರ್ಮಿಸಿಕೊಂಡಿದ್ದಾರೆ. ಇಷ್ಟೊಂದು ದೊಡ್ಡ ಚರಂಡಿಯಲ್ಲಿ ಮನುಷ್ಯರಿಂದ ಕೆಲಸ ಮಾಡಿಸೋಕೆ ಆಗೋಲ್ಲ. ಆದ್ರೆ ಸ್ವಚ್ಛಗೊಳಿಸದೆ ಹೋದ್ರೆ ಅದನ್ನು ಕೇಳ್ತಾರೆ. ಅದಕ್ಕೆ ಅನಿವಾರ್ಯವಾಗಿ ಜೆಸಿಬಿಯಲ್ಲಿ ಸ್ವಚ್ಛಗೊಳಿಸಲಾಗ್ತಿದೆ. ಡ್ಯಾಮೇಜ್ ಆಗಿರೋ ಮನೆ ಗೋಡೆಯನ್ನ ನಾವೇ ಕಟ್ಟಿಸಿಕೊಡ್ತೇವೆ ಎಂದು ಒಪ್ಪಿಕೊಂಡಿದ್ದಾರೆ.
ಹಾಗಾಗಿ ಡ್ರೈನ್ನ ಕ್ಲೀನ್ ಮಾಡಬೇಕು ಅಂತ ಬಂದಾಗ ನಮ್ಮ ಜೆ ಸಿ ಬಿನು ಸ್ವಲ್ಪ ಜಾಸ್ತಿ ಏನೋ ಎಳೆದು ಬಿಟ್ಟಿದ್ದಾನೆ. ಹಂಗಾಗಿ ಇದು ಮನೆ ಬಿದ್ದೋಗಿದೆ ನಿನ್ನೆ. ಹಾಗಾಗಿ ಇದನ್ನು ಕ್ಲಿಯರ್ ಮಾಡಿಸೋದಕ್ಕೆ ಹೇಳಿದ್ದೀವಿ. ಅದೇನಿದೆಯೋ ರಿಪೇರಿನೆಲ್ಲ ನಾವು ಮಾಡಿಸ್ಕೊಡ್ತೀವಿ.
ಚರಂಡಿ ಸ್ವಚ್ಛತೆ ಕೆಲಸ ಮಾತ್ರ ಮುಂದುವರಿಸಲಾಗಿದೆ ಎಂದರು. K S Narayanaswamy, E news TV, Chikkaballapur.